ತರಗತಿಯಲ್ಲಿ ಓದಿ ಅತಿ ಹೆಚ್ಚು ಅಂಕಗಳನ್ನ ಪಡೆದಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಗೌರವ ಸಮರ್ಪಣೆ ಇದೆ. ನಿಜವಾಗ್ಲೂ ಪೋಷಕರಾದ ನೀವು ಹೆಮ್ಮೆಯ ಹೆಮ್ಮೆ ಪಡುವಂತ ವಿಚಾರ. ಹಾಗಾಗಿ ಆ ಮಕ್ಕಳು ದಯವಿಟ್ಟು ಮಾತಾಡಬಾರ್ದು. ವೇದಿಕೆ ಮೇಲಿರುವ ಗಣ್ಯರೇ ಹಾಗೂ ಪೋಷಕರೇ, ಮೊರಾರ್ಜಿ ಶಾಲೆಯ ಮಕ್ಕಳ ಕಲರವ ಈ ವಾರ್ಷಿಕೋತ್ಸವದ ಸಮಾರಂಭದಲ್ಲಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಹತ್ತನೇ ತರಗತಿಯಲ್ಲಿ ಆರ್ನೂರ ಇಪ್ಪತ್ತೈದಕ್ಕೆ ಐನೂರ ತೊಂಬತ್ತೈದು ಅಂದ್ರೆ ತೊಂಬತ್ತೈದು ಪರ್ಸೆಂಟ್ ಅಂಕಗಳನ್ನು ಪಡ್ಕೊಂಡಿರ್ತಕ್ಕಂಥ ಕುಮಾರಿ ವರಲಕ್ಷ್ಮಿ ಅವರಿಗೆ ಈ ಸಂದರ್ಭದಲ್ಲಿ ಗೌರವ ಸಮರ್ಪಣೆ ಇದೆ. ಆ ವಿದ್ಯಾರ್ಥಿನಿ ವೇದಿಕೆಗೆ ಬರಬೇಕಂತ ಕೇಳ್ಕೊಳ್ತೀನಿ. ಆ ವಿದ್ಯಾರ್ಥಿಯ ಕಾರಣಾಂತರಗಳ ಬಂದಿದ್ದ ಪೋಷಕರು ದಯಮಾಡಿ ವೇದಿಕೆಗೆ ಬರಬೇಕಂತ ಕೇಳ್ಕೊಳ್ತೀನಿ. ಹಾಗೂ ಈ ಸನ್ಮಾನ ಕಾರ್ಯಕ್ರಮವನ್ನು ನಮ್ಮ ಶಾಲೆಯ ಪ್ರಾಂಶುಪಾಲರಾದ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ರಮೇಶ್ ಸರ್ ಮತ್ತು ವೇದಿಕೆಯ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರು ಎಲ್ಲ ಗಣ್ಯರು ನೆರವೇರಿಸಿಕೊಡ್ಬೇಕಂತ ಕೇಳ್ಕೊಂಡ ಮೊದಲನೇದಾಗಿ ವರಲಕ್ಷ್ಮಿ ವರಲಕ್ಷ್ಮಿ ಅವರ ಪೇರೆಂಟ್ಸ್ ದಯವಿಟ್ಟು ವೇದಿಕೆಗೆ ಬರಬೇಕು. ಹಾಗೂ ಶ್ರೀನಿವಾಸ್ ಅವರ ಪೋಷಕರು ಸಹ ವೇದಿಕೆಗೆ ಬರಬೇಕು. ಹಾಗೂ ಮುರಳೀಕೃಷ್ಣ ಆ ವಿದ್ಯಾರ್ಥಿಯ ಪೋಷಕರು ಸಹ ವೇದಿಕೆಗೆ ಬರಬೇಕಂತ ಕೇಳ್ಕೊಳ್ತೇನೆ. ಹಾಗೂ ನಮ್ಮ ಶಾಲೆಯಲ್ಲಿ ಕಾರ್ಯವನ್ನು ನಿರ್ವಹಿಸಿ ನಿರ್ಗಮಿಸಿರ್ತಕ್ಕಂಥ ನಮ್ಮ ಶಾಲೆಯ ನೆಚ್ಚಿನ ಶಿಕ್ಷಕರಾಗಿರ್ತಕ್ಕಂಥ ರಂಗೇಗೌಡ ಸರ್ ಅವರಿಗೆ ಆತ್ಮೀಯವಾದ ಬೀಳ್ಕೊಡುಗೆ, ಅವರು ಸಹ ವೇದಿಕೆಯಲ್ಲಿ ಉಪಸ್ಥಿತರಿರಬೇಕಂತ ಕೇಳ್ಕೊಳ್ತಾ, ಮುರಳೀಕೃಷ್ಣ ಸರ್ ಅವರ ಮುರಳೀಕೃಷ್ಣ ಅವರ ಪೇರೆಂಟ್ಸ್ ದಯವಿಟ್ಟು ಉಪಸ್ಥಿತರಿರಬೇಕು. ಈಗ ವೇದಿಕೆಯ ಮೇಲೆ ಉಪಸ್ಥಿತರ್ತಕ್ಕಂಥ ಗಣ್ಯರಿಗೆ ಗಣ್ಯರು ಇವರೆಲ್ಲರಿಗೂ ಗೌರವ ಸಮರ್ಪಣೆಯನ್ನ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ.
ಇರಿ ಇರಿ, ಒಂದ್ ನಾಲ್ಕು ಜನ ನಾಲ್ಕು ಜನ ಯಾರು ಹೇಳೋಣ ಹೋಗಲ್ಲ, ಬರಲ್ವಂತೆ. ಬರ್ ಯಾರು? ನಾನೇ ಬರಲ್ವಂತೆ, ಬರಲ್ವಂತೆ. ಹೋಗ್ ಅದಕ್ಕೆ ಬಾರ ಬಾಯಿಲೆ ಬಾರ ಇಲ್ಲಿ ಬಾರ.
ನೋಡಿ ಈ ಕಡೆ ನೋಡಿ ಮೇಡಮ್, ಈ ಕಡೆ ನೋಡಿ.
ಹೋಗಲ್ಲ ಬಿಡು.
ಬಾರಮ್ಮ ಇಲ್ಲಿ. ಬರಲ್ವ ಅಂತ ಹೋಗಲ್ಲ. ಹೋಗ ಅಲ್ಲಿ, ಅಲ್ಲಿ ಆಚೆ ಹೋಗು, ಅಲ್ಲಿ ಆಚೆ ಹೋಗಮ್ಮ.
ಪರವಾಗಿ ತುಂಬು ಹೃದಯದ ವಂದನೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಹಾಗೆ ನಮ್ಮ ಶಾಲೆಯ ಮತ್ತೋರ್ವ ಅತಿಥಿಯಾಗಿರುವಂತಹ ನಲ್ಲಕಮ್ಮನಹಳ್ಳಿ ಪ್ರಾಂಶುಪಾಲರಾದಂತಹ ನರಸಿಂಹರಾಯ ಸರ್ ಅವರಿಗೆ ಈ ಕಾರ್ಯಕ್ರಮದ ಪರವಾಗಿ ಹಾಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ತುಂಬ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಹಾಗೆ ಪತ್ರಿಕಾ ವರದಿಗಾರರಾದಂತಹ ಲಕ್ಷ್ಮಣಪ್ಪ ಈ ಕಾರ್ಯಕ್ರಮದಲ್ಲಿ ಆಸೀನರಾಗಿದ್ದಾರೆ. ಅವರಿಗೂ ಈ ಕಾರ್ಯಕ್ರಮದ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ವೆಂಕಟೇಶ್. ಹಾಗೂ ನಮ್ಮ ಶಾಲೆಯ ಯಾವುದೇ ಕಾರ್ಯಕ್ರಮ ನಡೆಸಬೇಕಾದ್ರೆ ಸಮಯಕ್ಕೆ ಸರಿಯಾಗಿ ಒಂದು ಫೋನ್ ಹಾಕಿದ್ರೆ ಬಂದು ಈ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿದಂತಹ ರಂಗ ವೆಂಕಟೇಶ್ವರ ಅವರಿಗೆ ನಮ್ಮ ಶಾಲೆಯ ಪರವಾಗಿ, ನಿಮ್ಮೆಲ್ಲರ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ ತುಂಬ ಹೃದಯದ ಹೃತ್ಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಜುಬೇರ್ ಪೇರೆಂಟ್ಸ್ ಬರ್ಬೇಕೆಂದಿದ್ರು. ಹಾಗೆ ಹಿಂದಿನ ವರ್ಷದಲ್ಲಿ ನಮ್ಮ ಶಾಲೆ ನಮ್ಮ ಶಾಲೆಯಲ್ಲಿ ಅನ್ವಯ ಸರ್ ಪ್ರಿನ್ಸಿಪಾಲರು ಕೊರಟಗೆರೆ ಅವ್ರಿಗೂ ಸಹ ಈ ಕಾರ್ಯಕ್ರಮದ ಪರವಾಗಿ ತುಂಬ ಹೃದಯದ ವಂದನೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಹಾಗೆ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ಮೂರನೇ ಸಾಲಿನಲ್ಲಿ ನಮ್ಮ ಶಾಲೆಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ತರಿಸ್ಕೊಟ್ಟಂತ ಗಣಿತ ಶಿಕ್ಷಕರಾದಂತಹ ಸರ್ ನನ್ನ ಸ್ನೇಹಿತರು ಆದಂತಹ ಅವ್ರಿಗೂ ಸಹ ನಮ್ಮ ಶಾಲೆಯ ಪರವಾಗಿ ತುಂಬ ಹೃದಯದ ಹೃತ್ಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
ಹಾಗೆಯೇ ಎಲ್ಲ ನಮ್ಮ ಶಾಲೆಯ ಸಿಬ್ಬಂದಿ ವರ್ಗದವರಿಗೆ ಮತ್ತು ಸಿಬ್ಬಂದಿ.
ಪ್ರಭಾಕರು, ಎನ್ ಎಸ್ ರಾವು ಎಲ್ಲರೂ ತಿಂದಿದ್ರು, ನಾನು ತಿಂದಿದ್ದೀನಿ. ಇನ್ನು ಕೆಲವು ಕ್ಷಣಗಳಲ್ಲಿ ಪ್ರಾರಂಭ ಆಗುತ್ತೆ. ನೀವು ಗಲಾಟೆ ಮಾಡ್ತಿದ್ರೆ ಈಗಲೇ ಪ್ರಾರಂಭ ಮಾಡ್ಬಿಡ್ತೀನಿ. ಆತ್ಮೀಯ ಪೋಷಕರ, ನೀವೆಲ್ಲ ಇದ್ರೆ ಕಾರ್ಯಕ್ರಮಕ್ಕೆ ಬೆಲೆ.
ಬ್ಲೂಟೂತ್ ಐತೆ ಅದು.
ಈ ಟೈಗರು
ಏನ್ ಹೆಸರು ಬರುತ್ತೆ?
ಎಲ್ಲಿ ಜನತೆ, ಎಲ್ಲಿ ನೀವೆಲ್ಲ ಇರ್ತೀರಾ ಅಲ್ಲಿದ್ದೇ ಇರ್ತಾನೆ. ಅದು ಈ ಪ್ರೋಗ್ರಾಮ್ಗೆ ನಿಮ್ಮ ಕಡೆನೇ ಮುಖ್ಯ. ಮಕ್ಕಳು ಎಷ್ಟು ಚೆನ್ನಾಗಿ ಆಡ್ತಾರೆ ಅಂತ ನಾನು ನೋಡ್ಲಿಕ್ಕೋಸ್ಕರ ಬಂದಿದ್ದೀನಿ. ಅದಕ್ಕೋಸ್ಕರ ಯಾರು ಗಲಾಟೆ ಮಾಡ್ದಂಗೆ ವೀಕ್ಷಣೆ ಮಾಡಿ.
ಅಯ್ಯಪ್ಪ ಕಿಲ ಕಿಲ, ಇನ್ನ ಏನಪ್ಪ ಅಲ್ಲಿ ಗಲಾಟಿ? ಅಹಹಹ. ಆತ್ಮೀಯ ಬಂಧುಗಳೇ, ನಾನು ಮರ್ತಿದ್ದೀರ ನನ್ನ ಎನ್ ಎಸ್ ರಾವು. ಅದೇಪ್ಪ ಉಮಾಸಿ ಜೊತೆ ಇದ್ನಲ್ಲ ಅವನೇ. ಅಯ್ಯಪ್ಪ ಏನಪ್ಪ ಇವಳು ಬರೇ ಉದ್ದುದ್ದ ತರಕಾರಿ ತಂದ್ಬಿಡೋಳೆ, ಸೋರೆಕಾಯಿ ಹೀರೆಕಾಯಿ. ಅಯ್ಯಪ್ಪ ಏನಪ್ಪ ಏನ ತೊಂದ್ರೆ ಐತಪ್ಪ? ಇಲ್ಲಪ್ಪ, ನಾನ್ ತಿನ್ನಕ್ಕಿಲ್ಲ.
ಕಿಲ ಕಿಲ.
ಇನ್ನೊಂದೆರಡು ಬಿಡ್ರಿ ಅನ್ನು, ಇನ್ನೊಂದೆರಡು ಬಿಡ್ರಿ ಅನ್ನು, ಆನ್ ಆಗತ್ತೆ.
ಹಲೋ ನೋಡಿ, ಏ ಏನೋ ಇಷ್ಟೊಂದು ತಟ್ಟೆಗೆ ಅನ್ನನ ಕೈ ಬಿ ಅನ್ನನ ತೊ ತಟ್ಟೆ ಕಟ್ ಕೈ ಬಿಟ್ ತಟ್ಟೆ ಎಲ್ಲ ಬಿಟ್ಟು ಕೈ ತೊಳ್ಕೊಂಡ್ಬಿಟ್ಟಿದ್ಯಾ? ಅನ್ನದ ಬೆಲೆ ನಿನಗೆ ಗೊತ್ತೇನೋ? ಅನ್ನ ಅಕ್ಕಿ ಎಲ್ಲಿ ಬೆಳೀತಾರೆ, ಏನ್ ಬೆಳೀತಾರೆ ಅಂತ ನಿನ್ಗೇನಾದ್ರು ಈ ವೈ ರೈತರು ಎಷ್ಟೊಂದು ಕಷ್ಟ ಬೀಳ್ತಾರೆ, ಅಕ್ಕಿ ಬೆಳಿಲಿಕ್ಕೆ ಎಷ್ಟು ಕಷ್ಟ ಬೀಳ್ತಾರೆ, ಅಕ್ಕಿ ಎಲ್ಲಿ ಬರುತ್ತೆ ಗೊತ್ತೇನೋ ನಿನಗೆ?
ಆಯ್, ಅಷ್ಟು ಗೊತ್ತಿಲ್ವಾ ನನಗೆ? ನಮ್ಮ ಕಾಲೇಜಲ್ಲಿ ನಮ್ಮ ಲೆಕ್ಚರರ್ ಹೇಳ್ಕೊಟ್ಟಿದ್ದಾರೆ, ಅಕ್ಕಿ ಆಗೋದು ಭತ್ತದಿಂದ, ತೆಂಗಿನಕಾಯಿ ತೆಂಗಿನ ಮರದಿಂದ ತೆಂಗಿನಕಾಯಿ ಬಿಟ್ಟ ಹಾಗೆ ಭತ್ತದ ಮರದಿಂದ ಭತ್ತ ಬಿಡುತ್ತೆ, ಮರದಿಂದ ಭತ್ತ, ಭತ್ತದಿಂದ ಅಕ್ಕಿ. That's all.
Hello, ಇನ್ನ ಕೆಲವೇ ಕ್ಷಣಗಳಲ್ಲಿ ಕಾರ್ಯಕ್ರಮ ಪ್ರಾರಂಭ ಆಗ್ತಾ ಇದೆ. ನಿಮ್ಮ ನೆಚ್ಚಿನ ಕಾರ್ಯಕ್ರಮ ಇದು, ಮನೋರಂಜನೆ ಕಾರ್ಯಕ್ರಮ ಮೊರಾರ್ಜಿ ದೇಸಾಯಿ ಮಕ್ಕಳ ಕಲರವ. ಮಕ್ಕಳ ಕಲರವನ ನೀವು ವೀಕ್ಷಣೆ ಮಾಡ್ತಾ ನೀವು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸ್ಬೇಕು ಅಂದ್ರೆ ನೀವು ನಿಶ್ಶಬ್ದವಾಗಿರ್ಬೇಕು, ನಿಮ್ಮ ಮಕ್ಕಳನ್ನ ಪ್ರೇರಣೆ ಪ್ರೇರೇಪಿಸ್ಬೇಕು ಹಾಗೂ ಪ್ರೋತ್ಸಾಹಿಸ್ಬೇಕು ಅಂತ.
ಅನೇಕ ಸಾಹಿತಿಗಳ ತವರೂರು ಹಾಗೂ ಕಲಾವಿದರ ಕಲೆಬೀಡು.
ಹೌದೌದು.
ಇಂಥ ಒಂದು ನಾಡಿನಲ್ಲಿ ಎಸ್ ಪಿ ಬಾಲಸುಬ್ರಹ್ಮಣ್ಯ ಅವ್ರನ್ನ ನೀವು ಕೇಳೇ ಕೇಳಿರ್ತೀರ.
ಹಂಡ್ರೆಡ್ ಪರ್ಸೆಂಟ್. ಹಾ, ಹಂಡ್ರೆಡ್ ಪರ್ಸೆಂಟ್ ಕೇಳಿದ್ದೀವಿ.
ಎಸ್ ಪಿ ಬಾಲಸುಬ್ರಹ್ಮಣ್ಯ ಹಾಡಿರ್ತಕ್ಕಂಥ ಒಂದು ಹಾಡು
ಹಾಡಿ.
ಈಗ ಹಾಡಲಿದ್ದಾರೆ ಬರಗೂರು ರಾಮಾನುಜಂ.
ರಾಮಾನುಜಂ ಬರಗೂರು.
ಇದೇ ನಾಡು ಇದೇ ಭಾಷೆ ಎಂದೆಂದೂ ನನ್ನದಾಗಿರಲಿ, ಎಲ್ಲೇ ಇರಲಿ ಹೇಗೆ ಇರಲಿ ಕನ್ನಡವೇ ನಮ್ಮ ಉಸಿರಲ್ಲಿ.
ಇದೇ ಭಾಷೆ ಎಂದೆಂದು ನನ್ನದಾಗಿರಲಿ, ಇರಲಿ, ಹೇಗೆ ಇರಲಿ, ಕನ್ನಡವೇ ನಮ್ಮದ.